ಸದ್ಗುರು ಸಿದ್ಧಾರೂಢರ ಪರಮ ಪೂಜ್ಯರ ಗದ್ದಿಗೆ ಕೂಡ ಭಕ್ತಿಯಿಂದ ನಮಸ್ಕರಿಸಿ, ಈ ಒಂದು ಜಾತ್ರಾ ಮಹೋತ್ಸವದ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಆಸೀನರಾದಂಥ ಇಂಚಲ ಭಾರತಿ ಪರಮ ಪೂಜ್ಯ ಜಗದ್ಗುರು ಮಹಾಸ್ವಾಮೀಜಿಯವರು ಒಳಗೊಂಡಂತೆ ವೇದಿಕೆ ಮೇಲಿರುವ ಎಲ್ಲ ಪರಮ ಪೂಜ್ಯರಿಗೆ ಭಕ್ತಿಯಿಂದ ನಮಸ್ಕರಿಸಿ, ಹಾಗೂ ವೇದಿಕೆ ಮೇಲಿರುವ ಎಲ್ಲ ಗಣ್ಯರಲ್ಲಿ ಸನ್ಮಾನಿತರಲ್ಲಿ ಸಕಲ ಸದ್ಭಕ್ತರಲ್ಲಿ ಕೂಡ ವಂದಿಸಿ, ಜಾತ್ರಾ ಕಮಿಟಿಯ ಅಧ್ಯಕ್ಷರೇ ಸನ್ಮಾನ್ಯ DR Patel ಸಾಹೇಬರು ಒಳಗೊಂಡಂತೆ ಎಲ್ಲ ಸರ್ವ ಸದಸ್ಯರಿಗೆ ವಂದಿಸಿ, ಪತ್ರಿಕೆ ಟಿವಿ ಮಾಧ್ಯಮದವರು ವಂದಿಸಿ, ಇಲ್ಲಿ ತನ ಬಹಳಷ್ಟು ವಿಶೇಷವಾಗಿ ಜಗದ್ಗುರು ಸಿದ್ಧಾರೂಢರ ಬಗ್ಗೆ ಬಹಳಷ್ಟು ವಿಚಾರಗಳನ್ನು ಹೇಳಿದರು. ಸಿದ್ಧಾರೂಢರ ಬಗ್ಗೆ ಎರಡು ಮಾತು ಹೇಳಬೇಕಂದ್ರೆ, ಇಡೀ ನಮ್ಮ ಕರ್ನಾಟಕ ಅಲ್ಲ, ಇಡೀ ಭಾರತ ಮೂಲೆ ಮೂಲೆಯಲ್ಲಿ ಕೂಡ ಕನ್ನಡ, ಹಿಂದಿ, ಇಂಗ್ಲೀಷ್, ತೆಲುಗು ಎಲ್ಲ ಭಾಷೆದಲ್ಲಿ ಇರೋದು. ಸಿದ್ಧಾರೂಢರಂದ್ರೆ ಆ ಪುಣ್ಯಾತ್ಮ ಬರೀ ಹುಬ್ಬಳ್ಳಿಗೆಲ್ಲ, ಹುಬ್ಬಳ್ಳಿ ಒಳಗೆ ನೆಲೆಸಿ ಹುಬ್ಬಳ್ಳಿನ ಹೂಬಳ್ಳಿ ಮಾಡಿದಂಥ ಶಕ್ತಿ ಅಂದ್ರೆ ಅದು ಸಿದ್ಧಾರೂಢರು ಮಾತ್ರ ಸ್ವಲ್ಪ. ಈ ಜಗತ್ತಕ್ಕೆ ಹುಬ್ಬಳ್ಳಿ ಅಂದ್ರೆ ಯಾರ ಹೆಸರು ಬರ್ತಾರೆ ಅಂದ್ರೆ ಸಿದ್ಧಾರೂಢ. ಆ ಪರಮ ಪೂಜ್ಯರು ಕೂಡ ತಮ್ಮ ಗುರುಗಳಲ್ಲಿ ಇರುವಾಗ ಒಬ್ಬ ಸುಬ್ಬಶಾಸ್ತ್ರಿ ಬಂದು ಪ್ರಶ್ನೆಯನ್ನು ಮಾಡ್ತಾನೆ. ಪ್ರಶ್ನೆ ಮಾಡಿದಾಗ ಅವರ ಗುರುಗಳು ಹೇಳ್ತಾರೆ, ಆ ಗಜದಂಡ ಸುಬ್ಬ ಯೋಗಿಗಳು ಹೇಳಿದಾಗ ಸುಬ್ಬಶಾಸ್ತ್ರಿಗೆ, ನಾನು ಹೇಳೋದಲ್ಲ, ನನ್ನ ಕಡೆ ಕಲಿತಾರಲ್ಲ ನನ್ನ ಶಿಷ್ಯರು ಹೇಳೋದು ಬೇಡ, ನಮ್ಮ ಸೇವೆ ಮಾಡ್ತಕ್ಕಂಥ ಅಲ್ಲಿ ಸಿದ್ದು ಅದನ್ನೆಲ್ಲ ಅವನು ಕೇಳ, ಅವ ಉತ್ತರ ಕೊಡ್ತಾನ ಅಂತ ಹೇಳ್ತಾರೆ. ಆಗ ಆ ಸುಬ್ಬಶಾಸ್ತ್ರಿ ಏನು ಹಮ್ಮು ಅಹಂಕಾರದಿಂದ ನಾನು ಗೆದ್ದೆ ಅನ್ನ ನಾನನ್ನ ಅಹಂಕಾರ ಇಟ್ಟುಕೊಂಡು ಜಗತ್ತು ಸುತ್ತಾಡಿ ಬಂದಿದ್ದ. ಆಗ ಆಶ್ಚರ್ಯ ಆಗ್ತದೆ ಅವನಿಗೆ. ಏನ್ರಿ ಅವನು ಕೇಳಬೇಕಾ, ನಿನ್ನ ಪ್ರಶ್ನೆಗೆ ಅವನ್ನ ಉತ್ತರ ಕೊಡ್ತಾನೆ ಕೇಳು. ಏ ನಿಮ್ಮ ಗುರುಗಳು ಹಿಂಗ ಅಂದಾರ, ನನ್ನ ಪ್ರಶ್ನೆಗೆ ಉತ್ತರ ಕೊಡು ಅಂತ ಕೇಳಿದಾಗ ಆಗ ಸಿದ್ಧಾರೂಢರು ಹೇಳ್ತಾನೆ, ನಮ್ಮ ಗುರುಗಳು ಅಪ್ಪಣೆ ಕೊಟ್ಟರೆ ನಾನು ಕೊಡ್ತೀನಿ ಅಂದಾಗ, ಕೊಡು ಸಿದ್ದು ಅಂತ ಹೇಳಿ ಗುರುಗಳು ಹೇಳಿದಾಗ, ಆಗ ಕೇಳಿ ನಿನ್ನ ಪ್ರಶ್ನೆ ಅಂದಾಗ ಸುಬ್ಬಶಾಸ್ತ್ರಿ ಕೇಳಿದ್ದು ಉಪವಾಸ ಅಂದ್ರೆ ಏನು ಅಂತ ಕೇಳ್ತಾರೆ. ಉಪವಾಸ ಅಂದ್ರೆ ಏನು ಅಂತ ಕೇಳಿದ್ರೆ, ಇಷ್ಟು ಚಿಕ್ಕ ಪ್ರಶ್ನೆಕ ನಮ್ಮ ಗುರುಗಳ ಹತ್ರ ಹೋಗಿದ್ದೇನೋ, ಆಯ್ತು ಉತ್ತರ ಕೊಡ್ತೇನೆ ಅಂತ ತಿಳ್ಕೊಂಡು ಆಗ ಏನ್ ಮಾಡ್ತಾರೆ ಅವರು ಸಣ್ಣ ಹುಡುಗಿದ್ದಾಗ, ಉಪವಾಸ ಅಂದ್ರ ಉಪ ಅಂದ್ರ ಸ್ವಲ್ಪ, ಉಪ ಅಂದ್ರ ಗುರುಗಳ ಪಾದದಡಿ ಹತ್ರ ವಾಸವಾಗಿರೋದಕ್ಕೆ ಉಪವಾಸ. ಅದಕ್ಕೆ ಗುರುಗಳು ಸಮೀಪ ಗುರುಗಳ ಪಾದದ ಹತ್ರ, ಅಲ್ಲಿ ಅವ್ರ ಪಾದದ ಹತ್ರ ಇರುವುದಕ್ಕೆ ಉಪವಾಸ ಅಂತ ಕರೀತಾರೆ ಅಂತೇಳಿ ಉತ್ತರ ಕೊಟ್ಟಾಗ ಆಗ ಸುಬ್ಬು ಶಾಸ್ತ್ರಿ ಸರಿ ಸಾಷ್ಟಾಂಗ ನಮಸ್ಕಾರ ಹಾಕ್ತಾರೆ.
ಆಗ ಹೇಳಿದರು, ಗುರುವೇ, ಇವತ್ತಿಂದ ಮುಂದೆ ಒಂದು ದಿನದಿಂದ ಒಂದು ದಿನಕ್ಕೆ ನಾನು ನಿಮಗೆ ಶಿಷ್ಯನಾಗಿ ಬರ್ತೀನಿ ಅಂತ ಹೇಳಿದಾಗ ಆ ಶಿಷ್ಯನಾಗಿ ಬಂದಿದ್ದೆ ಇವತ್ತಿಲ್ಲಿ ಗುರುನಾಥ ನೋಡಿ ಮಹಾಸ್ವಾಮೀಜಿಯವರು. ಹಾಗಾಗಿ ಸಿದ್ಧಾರೂಢರ ಬಗ್ಗೆ ಹೇಳಬೇಕಾದ್ರೆ ಹೇಳ್ತಾರೆ, ಸಿದ್ಧಾರೂಢರು ನೀವು ಎಲ್ಲೇ ಕೇಳ್ರಿ, ಸಿದ್ಧಾರೂಢರ ಜೋಳಿಗೆ ಜಗತ್ತಿಗೆ ಅದು ಹೋಳಿಗೆ ಅಂತೆ. ಆದರೆ ಎಲ್ಲರ ಬಾಯಿಗೆ ಸಿದ್ಧಾರೂಢರು ಹೋಳಿಗೆ ಕೊಟ್ಟರಂದ್ರೆ ಆ ಸಿದ್ಧಾರೂಢರ ಸ್ಮರಣೆಯನ್ನು ಮಾಡಿದ್ರೆ, ಆ ಸಿದ್ಧಾರೂಢರ ಬಗ್ಗೆ ಜಪ ಮಾಡಿದರೆ, ಆ ಸಿದ್ಧಾರೂಢರು ಅಧ್ಯಯನ ಮಾಡಿದಂಥ ಶಾಸ್ತ್ರ ಅನೇಕ ನಿಜಗುಣ ಶಾಸ್ತ್ರ ಇರ್ಬೋದು ಅಥವಾ ಅನೇಕ ಶಾಸ್ತ್ರಗಳನ್ನು ಪರಿಣಿತ ಹೊಂದಿ ಸಾಕಷ್ಟು ಮಂದಿಗೆ ಪರಿಣಿತವನ್ನು ಜ್ಞಾನವನ್ನು ಕೊಟ್ಟಂತ ಜಗದ್ಗುರು ಅಂದರೆ ಅದು ಸಿದ್ಧಾರೂಢ ಮಹಾಸ್ವಾಮಿ. ಉದಾಹರಣೆ ನಾವು ತೆಗೆದುಕೊಳ್ಬೇಕಂದ್ರೆ ಇವತ್ತು ನಮ್ಮ ಗದಗ ವೀರೇಶ್ವರ ಪುಣ್ಯಾಶ್ರಮ ಸ್ಥಾಪನೆ ಆಗೈತಂದ್ರೆ ಅದಕ್ಕೆ ಮೂಲ ಕಾರಣ ಯಾರು ಅಂದರೆ ಹಾನಗಲ್ಲ ಕುಮಾರ ಮಹಾಸ್ವಾಮಿ. ಸಣ್ಣವರಿದ್ದಾಗ ಹಾನಗಲ್ಲ ಕುಮಾರಸ್ವಾಮಿಗಳು ಶಾಸ್ತ್ರ ಕಲಿಬೇಕಂತ ತಿಳ್ಕೊಂಡು ಸಿದ್ಧಾರೂಢರ ಬಳಿಗೆ ಬಂದಾಗ, ಆಗ ಸಿದ್ಧಾರೂಢರ ಬಳಿಗೆ ಇದ್ದುಕೊಂಡು ಅನೇಕ ಶಾಸ್ತ್ರಗಳನ್ನು ಕೂಡ ಅಧ್ಯಯನ ಮಾಡಿದರು. ಹಾಗಾಗಿ ಗದಗ ವೀರೇಶ್ವರ ಪುಣ್ಯಾಶ್ರಮಕ್ಕೂ ಮತ್ತು ಶಿವಯೋಗ ಮಂದಿರ ಕಾಲಿ ಸಿದ್ಧಾರೂಢರಿಗೆ ಇವತ್ತಿಂದಲ್ಲ ಸುಮಾರು 120-30 ವರ್ಷದ ಇತಿಹಾಸ ಅಂದರೆ ಅದು ಸಿದ್ಧಾರೂಢರ ಮಠಕ್ಕೂ ಕುಮಾರಸ್ವಾಮಿಗೆ ಅಂದಿನಿಂದ ಕೂಡ ಇವತ್ತಿನವರೆಗೆ ಅದು ನಿರಂತರವಾಗಿ ಒಂದು ಸೇತುವೆ ಉಳ್ದಂಗೆ ಉಳ್ಕೊಂಡು ಬಂದಿದೆ. ಅಂತ ಸಿದ್ಧಾರೂಢರು ನಾವೆಲ್ಲ ಬಹಳಷ್ಟು ಕಡೆ ಕೇಳ್ತಿರ್ತೀವಿ, ತಿಳುವಳಿಕೆ ಇಲ್ದಾರು ಸಿದ್ಧಾರೂಢರು ಅದೊಂದು ತತ್ವ ಅಂತೇಳಿ ಅಂತಿರ್ತಾರೆ. ಸಿದ್ಧಾರೂಢರು ಅಂತಂದ್ರೆ ಆ ರೋಡ್ರು ಅಂದ್ರೇನು? ಜಾಗ್ರ, ಸ್ವಪ್ನ, ಸುಸುಪ್ತಿ, ತೂರ್ಯ, ತೂರ್ಯತೀತ ಇವೆಲ್ಲ ಏನಂದ್ರೆ ಮಾನವರಿಗೆ ಇವೆಲ್ಲ ಜಾಗ್ರ ಎಚ್ಚರ ಇರೋದು, ಜಾಗ್ರ ಸ್ವಪ್ನ ಕನಸು ಕಾಣೋದು, ಸುಸುಪ್ತಿ ಅಂದ್ರೆ ನಿದ್ದೆ ಮಾಡೋದು, ತೂರ್ಯ ಅಂದ್ರೆ ಅದಕ್ಕಿಂತ ಹೆಚ್ಚು ಜ್ಞಾನ ಇರೋದು, ತೂರ್ಯತೀತ ಅಂದ್ರೆ ಈ ಪ್ರಪಂಚದಲ್ಲಿ ಏನು ನಾವಿಲ್ಲಿ ಹೆಂಡ್ರು ಮಕ್ಕಳು ಬಂಧು ಬಳಗ ಆಸ್ತಿ ಅಂತಸ್ತು ಸಂಪತ್ತು ಬಂಗಾರ ಬೆಳ್ಳಿ ನನಗಾಗಿ ಬೇಕು ಬೇಕಂತ ನಾವೇನು ಬಡದಾಡ್ತೀವಿ, ಇದು ಎಕ್ಕಡೆ ಯಾವುದಂದ್ರೆ ಇದು ಈ ಕಡೆ, ಇದು ಯಾವಾಗ ಬೇಡ, ನೀನೇ ಶಿವ ಶಿವನೇ ನೀನು, ಎಲ್ಲ ಶಿವನ ಜ್ಞಾನದೊಳಗಿರ್ತಕ್ಕಂಥವ್ರು ಶಿವನ ಆ ತತ್ವದಲ್ಲಿ ಹೋದವನಿಗೆ ಆ ರೋಡ್ ಅಂತಾರೆ. ಆ ಶಿವನ ತತ್ವನೇ ಶಿವನು, ಶಿವನೇ ಸಿದ್ಧಾರೂಢ ಅಂತ ತಿಳ್ಕೊಂಡು ಸಿದ್ಧಾರೂಢರು ಯಾವ ರೀತಿ ಅಂದ್ರೆ ಅವ ಶಿವ ಸ್ವರೂಪ. ಅದಕ್ಕೆ ಆ ರೋಡ್ ಅಂದ್ರೆ ಆ ಶಿವನ ರೋಡದಲ್ಲಿ ಶಿವನ ಧ್ಯಾನದೊಳಗಿರೋದಕ್ಕೆ ಆ ರೋಡ್ರು ಅಂತ ಕರ್ಕೊಂಡು ಬರ್ತಾರೆ. ಅಂತ ಜಗದ್ಗುರು ಸಿದ್ಧಾರೂಢರ ಮಹಾಸ್ವಾಮಿಯ ನಿಮಗೆ ಒಂದು ಮಾತು ಹೇಳಬೇಕಂದ್ರೆ, ನಾನು ಸುಮಾರು ಇಲ್ಲಿ ಒಂದು ವರ್ಷದ ಹೊರಗಡೆ ಸ್ವಲ್ಪ ಹೆಚ್ಚು ಕಮ್ಮಿ ಇರ್ಬೋದು. ಇಲ್ಲಿ ನಾನು ಸಿದ್ಧಾರೂಢ ಸ್ವಾಮಿ ಒಂದು ಸರಿ ರಾತ್ರಿ ಆಗಿತ್ತು, ದರ್ಶನಕ್ಕೆ ಬಂದಿದ್ದೆ. ಬಂದಂಥ ಸಂದರ್ಭದೊಳಗೆ ಇಲ್ಲಿ ಗಾರ್ಡನ್ ಐತಿ. ಆ ಗಾರ್ಡನ್ನಿನೊಳಗೆ ಎರಡು ಹಾವದು ದೊಡ್ಡ. ಅವು ಯಾವ ಅಂತ ಕೇಳಿದ್ರೆ ನನಗೆ ಅನ್ಸಿದ ಮಟ್ಟಿಗೆ ಯಾರಿಗೂ ತೊಂದರೆ ಕೊಟ್ಟಿಲ್ಲ, ಯಾರಿಗೂ ಕಚ್ಚಿಲ್ಲ ಇವತ್ತರಿಗೆ. ಎರಡು ಸುಮ್ಮನೆ ಅಡ್ಡಾಡ್ತಿರ್ತಾವ ಆ ಗಾರ್ಡನ್ ಒಳಗೆ. ಅವು ಯಾರಂದ್ರೆ ಅದೇ ಸಿದ್ಧಾರೂಢರು, ಗುರುನಾಥವ್ರು, ಗುರು ಶಿಷ್ಯರವರು ಜಗತ್ತನ್ನ ರಕ್ಷಣೆ ಮಾಡ್ತಂತ ಸಾಂಕೇತಿಕವಾಗಿ ತೋರಿಸ್ಕೊಡ್ತಾರ. ಜೀವಂತರವ್ರು ಅದಾರ, ಅವ್ರು ಅದಾರಂತ ತಿಳ್ಕೊಂಡು ಇವತ್ತು ಸಿದ್ಧಾರೂಢರ ಮಠ ಕರ್ನಾಟಕ ಅಲ್ಲ, ನಮ್ಮ ಇಡೀ ವಿಶ್ವಕ್ಕೆ ಹೆಸರಾಗೈತೆ ಹುಬ್ಬಳ್ಳಿ ಅಂದ್ರೆ ಸಿದ್ಧಾರೂಢರು ಅದಾರ ಜೀವಂತರ, ಅವ್ರಿಗೆ ಅದಾರ ಅಂತ ತಿಳ್ಕೊಂಡು ಇಷ್ಟೆಲ್ಲ ವೈಭವದಿಂದ ಈ ಕಾರ್ಯಕ್ರಮ ನಡೆದು ಬಂದೈತೆ ಅಂತೇಳಿ ತಿಳಿಸಿ, ನಾವು ನೀವೆಲ್ಲ ಆ ಸಿದ್ಧಾರೂಢ ಧ್ಯಾನದೊಳಗೆ ಇಟ್ಕೊಂಡು ನಮ್ಮ ಜೀವನ ಪಾವನ ಮಾಡ್ಕೊಂಡು ಅಂತೇಳಿ ಹರಸಿ, ಸಮಯ ಬಹಳಷ್ಟು ಆದದರಿಂದ ನಾನು ಗದಗಿನ ಒಂದು ಕಾರ್ಯಕ್ರಮ ಮುಗಿಸಿದ ತಡವಾಯಿತು. ಅದಕ್ಕಾಗಿ ವಿಷಾದ ವ್ಯಕ್ತಪಡಿಸುತ್ತಾ, ನಮ್ಮ ಮೊನ್ನೆ ಸಿದ್ಧಾರೂಢರು ಜ್ಯೋತಿ ನಮ್ಮ ಆಶ್ರಮಕ್ಕೆ ಬಂದಾಗ ಎಷ್ಟೊಂದು ಲಕ್ಷಣ, ಎಷ್ಟೊಂದು ಕಾಂತಿ, ನಿಜಕ್ಕೂ ಬಹಳಷ್ಟು ಖುಷಿ ಆಯಿತು. ಸಿದ್ಧಾರೂಢರೇ ನಮ್ಮ ಆಶ್ರಮಕ್ಕೆ ಬಂದಾಗ ದರ್ಶನ ಕೊಟ್ಟಾರನ್ನ ಭಾವ ಖುಷಿ ಪಡುತ್ತೆ. ನಮ್ಮ ಗದುಗಿನ ಸನ್ಮಾನ್ಯ ಡಿ.ಆರ್. ಪಾಟೀಲ್ ಸರ್ ಅವರಿಗೆ ರಾಜಕೀಯ ವ್ಯಕ್ತಿಗಳು ಅನ್ಬೇಕು ಅಥವಾ ಸಂತರು ಅನ್ಬೇಕು ಗೊತ್ತಾಗೋದಿಲ್ಲ. ಅಂಥ ಸಂತರ ಒಂದು ಸಾಲಿನಲ್ಲಿ ಇಡೀ ರಾಜಕೀಯ ರಂಗದಲ್ಲಿ ಒಬ್ಬ ಸಂತನಾಗಿ ಇರ್ತಾರಂದ್ರೆ ಸನ್ಮಾನ್ಯ ಡಿ.ಆರ್. ಪಾಟೀಲ್ ರವರು ಎಷ್ಟು ಅವ್ರ ಬಗ್ಗೆ ಹೇಳಿದ್ರು ಕೂಡ ಕಡಿಮೆ. ಆ ಸಿದ್ಧಾರೂಢರ ಕಮಿಟಿ ಒಳಗೆ ನಿಂತುಕೊಂಡು ಅವರು ಕೂಡ ಈ ಸೇವೆಯನ್ನು ಸಲ್ಲಿಸಿದಕ್ಕೆ ನಿಮ್ಮೆಲ್ಲರ ಪರವಾಗಿ ಅವರಿಗೆ ತಮ್ಮೆಲ್ಲರಿಗೆ ವಂದಿಸಿ ನನ್ನ ಮಾತನ್ನು ಗುರುಗಳ ಕರೆಸ್ತಾರೆ.
ಪರಮ.